ಹಾಯ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಈಗ ಫಾರ್ಮಿಗೆಲ್ಲ ಹೋಗಿ ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಬೆಳಿಗ್ಗೆ ಏನು ಮಾಡಿರಲಿಲ್ಲ ಅಡುಗೆ ಎಲ್ಲ, ಈಗ ಬಂದು ಮಾಡ್ತಾ ಇರುವಂಥದ್ದು. ಮಧ್ಯಾಹ್ನಕ್ಕೆ ಒಂದು ಅರೆಬರೆ ಸಾರು ರೆಡಿ ಆಗ್ತಾ ಇದೆ ನೋಡಿ.
ಬೆಳಿಗ್ಗೆ ತಿಂಡಿ ಅಂತ ಏನೂ ಮಾಡಿರಲಿಲ್ಲ, ಗಂಜಿ ಚಟ್ನಿ ಜೊತೆಗೆ ಸ್ವಲ್ಪ ಮಜ್ಜಿಗೆ ಇತ್ತು, ಅದನ್ನೇ ತಿಂದಿರುವಂಥದ್ದು. ಇನ್ನು ಮಧ್ಯಾಹ್ನಕ್ಕೆ ಅನ್ನ ಬೇಯೋದಕ್ಕಿಟ್ಟೋಗಿದ್ದೆ. ಅದಾದ ನಂತರ ಬಟಾಣಿ, ಮೊಳಕೆ ಬರಿರುವಂಥ ಬಟಾಣಿ ಮತ್ತು ತೊಂಡೆಕಾಯಿನ ಸೇರಿಸ್ಬಿಟ್ಟಿಲ್ಲಿ ಗಸಿ ಥರ ಮಾಡುವ ಅಂತ ಬೇಯಿಸಿಟ್ಟು ಹೋಗಿದ್ದೆ. ಅದಕ್ಕೀಗ ಖಾರ ರುಬ್ಬಿ ಹಾಕ್ಕೊಂಡಿದ್ದೇನೆ. ಮಾಮೂಲಿ ಬ್ಯಾಡಗಿ ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಹುಣಸೆಹಣ್ಣು, ಆಮೇಲೆ ಧನಿಯಾ ಮತ್ತು ಜೀರಿಗೆಯನ್ನು ಪುಡಿ ಮಾಡಿ ಹಾಕ್ಕೊಂಡಿದ್ದೆ. ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡಿದ್ದೆ. ಅದು ಕುದಿ ಬಂದ ನಂತರ ಈಗ ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಇದನ್ನು ಸ್ವಲ್ಪ ಗಟ್ಟಿಯಾಗಿ ಮಾಡ್ತಾರೆ. ಮಾಮೂಲಿ ಎಲ್ಲರೂ ತೊಂಡೆಕಾಯಿನ ಕಾಳು, ಇದು ಕಡಲೆಕಾಳು ಹಾಕಿಬಿಟ್ಟು ಪಲ್ಯ ಮಾಡ್ತಾರೆ. ನಾನು ಕಡಲೆಕಾಳು ನೆನೆಸಿಟ್ಟಿರಲಿಲ್ಲ, ಹಾಗಾಗಿ ಬಟಾಣಿ ಹಾಕಿದೆ. ಇಲ್ಲಿ ತುಪ್ಪ ಕಾಯೋದಕ್ಕೆ ಅಂತ ಇಟ್ಟೋಗಿದೆ, ಅದು ಕೂಡ ಕಾದಿದೆ. ಆಮೇಲೆ ಈಗ ಇದು ಕುದಿ ಬಂದಾಯಿತು. ಇದಕ್ಕೆ ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಳ್ತಾ ಇದ್ದೇನೆ. ಇನ್ನು ಇದಕ್ಕೊಂದು ಒಗ್ಗರಣೆ ಹಾಕ್ಕೊಂಡ್ರೆ ಅರೆ ಬರೆ ತೊಂಡೆಕಾಯಿ ಸಾರು ರೆಡಿ ಆಗ್ತದೆ. ಒಮ್ಮೊಮ್ಮೆ ಈ ರೀತಿ ಮಾಡಿದ್ರೂ ರುಚಿಯಾಗಿರ್ತದೆ. ಉದಾಸೀನ ಆದ ಟೈಮಲ್ಲೆಲ್ಲ ಹೀಗೇ ಮಾಡುವಂಥದ್ದು ನಾನು. ಇಲ್ಲಿ ನನ್ನ ಮಗ ಇದು ಫ್ರೂಟ್ ಸಲಾಡ್ ಮಾಡಬೇಕು ಅಂತ ತುಂಬ ದಿವಸದಿಂದ ಹೇಳ್ತಾ ಇದ್ದ. ಐಸ್ ಕ್ರೀಮ್ ಬೇರೆ ತಂದಿದ್ದ. ಇನ್ನು ಮಿಕ್ಕೋಗಿರುವಂಥ ಫ್ರೂಟ್ಸ್ ಎಲ್ಲ ಇತ್ತು, ಪೂಜೆಯಲ್ಲಿ ಕೊಟ್ಟಿರುವಂಥ ಫ್ರೂಟ್ಸು, ಆಮೇಲೆ ಮನೆಯಲ್ಲೇ ಆಗಿರುವಂಥ ಬಾಳೆಹಣ್ಣು ಅದೆಲ್ಲ ಇತ್ತು. ಹಾಗಾಗಿ ಫ್ರೂಟ್ ಸಲಾಡ್ ಮಾಡಬೇಕು ಅಂತ ಹೇಳ್ತಾ ಇದ್ದ. ಇಲ್ಲಿ ಅರೆಬರೆ ಸಾರು ರೆಡಿ ಆಯಿತು. ಮಧ್ಯಾಹ್ನದ ಊಟಕ್ಕೆ ಅಂತ ಕೂತಿದ್ದೇವೆ. ಮಜ್ಜಿಗೆ ಇತ್ತು, ಅದರೊಟ್ಟಿಗೆ ಅನ್ನ, ಆಮೇಲೆ ತೊಂಡೆಕಾಯಿದ್ದು ಗಸಿ. ಈಗ ಮಧ್ಯಾಹ್ನ ಊಟ ಎಲ್ಲ ಆಗಿಬಿಟ್ಟು ಫ್ರೂಟ್ ಸಲಾಡ್ ಮಾಡುವ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೇವೆ. ಮನೆಯಲ್ಲೇ ಇರುವಂಥ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡ್ತಾ ಇದ್ದೇನೆ ನಾನು. ಮಾಮೂಲಿ ಖರ್ಜೂರ, ಆಮೇಲೆ ಯಾವುದು ಬಾದಾಮಿ, ಆಮೇಲೆ ಒಣ ದ್ರಾಕ್ಷಿ, ಆಮೇಲೆ ಗೇರು ಬೀಜ ಎಲ್ಲ ಹಾಕಿಬಿಟ್ಟು, ಗೋಡಂಬಿ ಎಲ್ಲ ಹಾಕಿಬಿಟ್ಟು ಅದನ್ನೆಲ್ಲ ಸಣ್ಣಗೆ ಕಟ್ ಮಾಡಿಟ್ಕೊಂಡಿದ್ದೇನೆ. ಅದರೊಟ್ಟಿಗೆ ಮನೆಯಲ್ಲಿರುವಂಥ ಫ್ರೂಟ್ಸು, ಅಂಗಡಿ ಇದು ಬಾಳೆಹಣ್ಣು, ಆಮೇಲೆ ಸ್ವಲ್ಪ ದ್ರಾಕ್ಷಿ ಇತ್ತು, ಆಮೇಲೆ ಒಂದು ಆ್ಯಪಲ್, ಆಮೇಲೆ ಅಂಗಡಿಯಿಂದ ತಂದಿರುವಂತಹ ಮಾವಿನ ಹಣ್ಣಿತ್ತು, ಅದನ್ನೆಲ್ಲ ಸೇರಿಸಿ ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಸೇರಿಸಿ ಫ್ರೂಟ್ ಸಲಾಡ್ ಮಾಡುವ ಅಂತ. ನನ್ನ ಮಗ ಅಂಗಡಿಯಿಂದ ಹೋಗ್ಬಿಟ್ಟು ಐಸ್ ಕ್ರೀಮ್ ತಂದಿದ್ದ. ಐಸ್ ಕ್ರೀಮ್ ಏನು ಮನೇಲಿ ಮಾಡಿರುವಂಥದ್ದಲ್ಲ, ವೆನಿಲಾ ಫ್ಲೇವರಿದ್ದು ಅಂಗಡಿಗೆ ಹೋಗ್ಬಿಟ್ಟು ತಂದಿದ್ದ. ಅದನ್ನೆಲ್ಲ ಹಾಕಿಬಿಟ್ಟು ಈಗ ಫೈನಲಿ ಫ್ರೂಟ್ ಸಲಾಡಿಗೆ ರೆಡಿ ಮಾಡಿಕೊಳ್ತಾ ಇದ್ದೇನೆ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಈಗ ಇದಕ್ಕೆ ಐಸ್ ಕ್ರೀಮ್ ಹಾಕ್ಕೊಂಡ್ರೆ ಆಯಿತು ಅಷ್ಟೇ. ಇನ್ನು ಮನೆಯಲ್ಲೇ ಮಾಡೋದ್ರಿಂದಾಗಿ ನಮಗೆ ಬೇಕಾಗಿರುವಂಥ ಫ್ರೂಟ್ಸ್ನ ಹಾಕ್ಕೊಳ್ಬೋದು. ಇನ್ನು ಐಸ್ ಕ್ರೀಮ್ ಪಾರ್ಲರ್ಗಳಲ್ಲೆಲ್ಲ ಜಾಸ್ತಿ ಅದಕ್ಕೆ ಬಾಳೆಹಣ್ಣೆ ಹಾಕಿರ್ತಾರೆ, ಬೇರೆ ಫ್ರೂಟ್ಸ್ ಅಷ್ಟೊಂದು ಹಾಕಿರೋದಿಲ್ಲ. ಇಲ್ಲಿ ನಮಗೆ ಬೇಕಾದ ಫ್ರೂಟ್ಸ್ನ ಜಾಸ್ತಿ ಹಾಕ್ಕೊಂಡು ಅಂಗಡಿಯಿಂದ ಐಸ್ ಕ್ರೀಮ್ ತಂದರೆ ಆಯಿತು. ಬೇಕಿದ್ರೆ ಮನೆಯಲ್ಲೂ ಪ್ರಿಪೇರ್ ಮಾಡ್ಬೋದು ನಾವು ಟೈಮ್ ಇದ್ದರೆ. ಇನ್ನು ನಮಗೆ ವೆನಿಲಾ ಫ್ಲೇವರ್ ಇಷ್ಟ, ಹಾಗಾಗಿ ಅದನ್ನೇ ತಂದಿದ್ದ ಅವನು. ಬೇಕಿದ್ದರೆ ಬೇರೆ ಫ್ಲೇವರ್ ಇದ್ದು ನಾವು ಹಾಕ್ಕೊಬೋದು ಐಸ್ ಕ್ರೀಮ್ನ. ಇನ್ನು ಮನೆಯಲ್ಲೇ ಮಾಡೋದ್ರಿಂದಾಗಿ ನಮಗೆ ಬೇಕಾದಷ್ಟು ತಿನ್ಬೋದು. ಅಂಗಡಿಯಲ್ಲಾದರೆ ನಮಗೆ ಬೇಕಾದಷ್ಟು ತಿನ್ಬೋದು ಅಂಗಡಿಯಲ್ಲಿ ಕೂಡ, ಆದರೆ ಮನೇಲಿ ಮಾಡಿದರೆ ನಮ್ಗೆ ಇಷ್ಟ ಬಂದಂಗೆ ತಿನ್ಬೋದು ಅಂತ ಅಷ್ಟೇ. ಫೈನಲಿ ಫ್ರೂಟ್ ಸಲಾಡ್ ರೆಡಿ ಆಯಿತು. ಡ್ರೈ ಫ್ರೂಟ್ಸ್, ವೆಟ್ ಫ್ರೂಟ್ಸ್ ಎರಡು ಸೇರಿಸಿ ಮಾಡಿರುವಂತಹ ಫ್ರೂಟ್ ಸಲಾಡು ಸವಿಯೋದಕ್ಕೆ ಸಿದ್ಧವಾಯಿತು ಅಂತ ಹೇಳ್ಬೋದು. ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ಫ್ರೂಟ್ ಸಲಾಡ್ ಮಾಡಬೇಕು ಅಂತ. ಈ ರೀತಿ ಮಿಕ್ಕೋಗಿರುವಂಥ ಫ್ರೂಟ್ಸ್ ಎಲ್ಲ ಇದ್ದರೆ ಒಂದೊಂದೆರಡೆಲ್ಲ ಇದ್ದರೆ ಸಾಕಾಗ್ತದೆ. ಈಗ ಇಲ್ಲಿ ಅದಾದ ನಂತರ ಪಾತ್ರೆ ಎಲ್ಲ ತೊಳೆದಿದ್ದೆ, ತುಂಬ ಪಾತ್ರೆ ಇತ್ತು ತೊಳೆಯೋದಕ್ಕೆ, ಅದನ್ನೆಲ್ಲ ತೊಳೆದಾಕಿದ್ದೇನೆ. ಇದು ನಮಗೆ ನೋಡಿ ಸೊಸೈಟಿಯಲ್ಲಿ ಸಿಕ್ಕಿರುವಂಥದ್ದು, ದೊಡ್ಡ ಪಾತ್ರೆಯೇ ಕೊಟ್ಟಿದ್ದಾರೆ. ಇನ್ನು ಅನ್ನದ ಪಾತ್ರೆ, ಆಮೇಲೆ ಹಾಟ್ ಬಾಕ್ಸ್ ಎಲ್ಲ ಇತ್ತು ತೊಳೆಯೋದಕ್ಕೆ, ಎಲ್ಲ ಹಾಗೇ ಇಟ್ಟೋಗಿದ್ದೆ. ಎಲ್ಲ ಮಧ್ಯಾಹ್ನ ಈಗ ಊಟ ಎಲ್ಲ ಆದ ನಂತರ ತೊಳೆದಿಟ್ಟಿದ್ದೇನೆ. ಆಮೇಲೆ ನಾನು ಕುಕ್ಕರಿದು ವಿಸಿಲ್ ಯಾವಾಗಲೂ ಅಷ್ಟೇ ಈ ರೀತಿ ಕದಲ್ಬಿಟ್ಟೆ ತೊಳೆಯುವಂಥದ್ದು, ಹಾಗೆಯೇ ತೊಳೆಯೋದೇ ಇಲ್ಲ. ಒಂದು ಬಾರಿ ನನಗೆ ಅದು ಸಿಡ್ದೋಗಿತ್ತು, ಅಂದರೆ ಕುಕ್ಕರ್ ಬ್ಲಾಸ್ಟ್ ಆಗಿರುವಂಥದ್ದಲ್ಲ, ಈ ವಿಸಿಲೆ ಮೇಲೆ ಹಾರೋಗಿತ್ತು. ಹಾಗೆಯೇ ಫುಲ್ಲು ಅದರಲ್ಲಿ ಅನ್ನ ಬೇಯೋದಕ್ಕಿಟ್ಟಿದ್ದ ಆ ನೀರೆಲ್ಲ ಸ್ಪ್ರೆಡ್ ಆಗೋಗಿತ್ತು, ಗೋಡೆ ತನಕ ಮೇಲೆ ತನಕ ಹೋಗಿತ್ತು. ಆದ ನಂತರ ಅದೇನೋ ಭಯ ನನಗೆ, ಹಾಗಾಗಿ ನಾನು ಯಾವತ್ತೂ ಅಷ್ಟೇ ಕುಕ್ಕರ್ ತೊಳೆಯುವಾಗ ಅದರ ವಿಸಿಲ್ನ ತೆಗೆದು ಬಿಟ್ಟೇ ತೊಳೆಯುವಂಥದ್ದು ಈ ರೀತಿ. ಒಮ್ಮೊಮ್ಮೆ ಇದರಲ್ಲಿ ಅನ್ನದ ಸ್ವಲ್ಪ ತುಣುಕು ಸಿಕ್ಕಾಕೊಂಡ್ರೂ ಅಷ್ಟೇ ಬ್ಲಾಸ್ಟ್ ಆಗುವ ಚಾನ್ಸಸ್ ಇರ್ತದೆ, ವಿಸಿಲ್ ಸರಿಯಾಗಿ ಬರೋದಿಲ್ಲ, ಇಲ್ಲಾಂದರೆ ನೀರು ಸೋರೋಗೋ ಚಾನ್ಸಸ್ ಎಲ್ಲ ಇರ್ತದೆ. ಅದೆಲ್ಲ ಆಗಬಾರ್ದು ಅಂತೇಳಿದರೆ ಫುಲ್ ಈ ರೀತಿ ತೆಗೆದು ತೊಳೆಯೋದ್ರಿಂದಾಗಿ ನೀಟಾಗಿ ವಿಸಿಲ್ ಬರ್ತದೆ. ಇಲ್ಲಿ ನಾವು ಯಾವಾಗಲೂ 4 ಲೀಟ್ರ್ ಇಲ್ಲಾಂದರೆ 5 ಲೀಟ್ರ್ ಒಮ್ಮೆಲೆ ಹಾಲು ತರುವಂಥದ್ದು, ಅದನ್ನು ಕಾಯಿಸಿ ನಮಗೆ ಎಷ್ಟು ದಿವಸಕ್ಕೆ ಸಾಕಾಗ್ತದೆ ಅಷ್ಟು ದಿವಸ ಯೂಸ್ ಮಾಡುವಂಥದ್ದು. ಇಲ್ಲ ಅಷ್ಟೇ 4 ಲೀಟ್ರ್ ಹಾಲು ತಂದಿದ್ದರು ನಮ್ಮನೆಯವರು, ಅದನ್ನು ಕಾಯಿಸಿ ಅದರ ಕೆನೆಯನ್ನು ತೆಗೆದಿಟ್ಟು ಅದಕ್ಕೆ ಹೆಪ್ಪಾಕಿದ್ದೆ. ಇವತ್ತು ಹೆಪ್ಪಾಕಿ ನಾಳೆಗೆ ಅದು ಮಜ್ಜಿಗೆನೂ ಆಗ್ತದೆ ಯೂಸ್ ಮಾಡೋದಕ್ಕೆ. ಅದರೊಟ್ಟಿಗೆ ತುಪ್ಪ ನೋಡಿ ಇಷ್ಟು ಸಿಕ್ಕಿತ್ತು 4 ಲೀಟ್ರ್ ಹಾಲಲ್ಲಿ. ಇನ್ನು ತುಂಬ ದಿವಸ ಇಟ್ಟು ಮಾಡೋದ್ರಿಂದಾಗಿ ಮಜ್ಜಿಗೆ ನಮಗೆ ಯೂಸ್ ಆಗೋದಿಲ್ಲ, ಅದು ಸ್ಮೆಲ್ ಬಂದುಬಿಡ್ತದೆ. ಅದೇ ಇವತ್ತು 4 ಲೀಟ್ರ್ ಹಾಲು ಕಾಯಿಸ್ಬಿಟ್ಟು ನಾಳೆಗೆ ಅದನ್ನು ಮಜ್ಜಿಗೆ ಇದು ಕಡ್ದು ಬಿಟ್ಟು ಈ ರೀತಿ ಬೆಣ್ಣೆ ತೆಗೆದು ಮಜ್ಜಿಗೆ ಮಾಡಿದರೆ ಮಜ್ಜಿಗೆನೂ ರುಚಿಯಾಗಿರ್ತದೆ, ವೇಸ್ಟ್ ಕೂಡ ಆಗೋದಿಲ್ಲ ಅಂತ. ಆಮೇಲೆ ನೋಡಿ, ಬೆಳಿಗ್ಗೆ ಅನ್ನ ಬೇಯೋದಕ್ಕೆ ಇಟ್ಟೋಗಿದ್ನಲ್ಲ, ಫುಲ್ಲು ಈ ರೀತಿ ಉಕ್ಕರಿಸಿಬಿಟ್ಟು ಎಲ್ಲ ಸ್ಪ್ರೆಡ್ ಆಗೋಗಿದೆ. ಬೆಳಿಗ್ಗೆ ಒಮ್ಮೆ ತೊಳೆದಿದ್ದೆ, ಈಗ ನೋಡಿ ಪುನಃ ತೊಳೆಯೋ ಕೆಲಸ ಆಯಿತು ನನಗೆ. ಹಾಗೆ ಇಲ್ಲಿ ತುಪ್ಪವನ್ನು ಸೋಸಿದ್ದು ಕೂಡ ಆಯಿತು. ಇನ್ನೂ ತುಂಬಾ ಪಾತ್ರೆ ಇತ್ತು ಅಂತ ಹೇಳ್ಬೋದು, ಎಲ್ಲನೂ ಇಲ್ಲಿ ತೊಳೆದು ಹಾಕಿದ್ದೇನೆ. ಇನ್ನು ನನ್ನ ಮಗ ಚಿಕ್ಕವನಿರಬೇಕಿದ್ರೆ ನನಗೊಂದು ಬಾರಿ ಲೋ BP ಬಂದಿತ್ತು. ಆ ಟೈಮಲ್ಲಿ ಡಾಕ್ಟ್ರು ಹೇಳಿದರು ನನಗೆ ಖರ್ಜೂರನ ತುಪ್ಪದಲ್ಲಿ ಹಾಕಿಬಿಟ್ಟು ತಿಂದರೆ ಒಳ್ಳೆಯದು ಅಂತ. ಅದಾದ ನಂತರ ನಾನು ಯಾವಾಗಲೂ ಅಷ್ಟೇ ಈ ರೀತಿ ತುಪ್ಪದಲ್ಲಿ ಹಾಕಿಡ್ತೇನೆ ಖರ್ಜೂರನ. ಆದರೆ ಯಾವತ್ತೂ ತಿನ್ನೋದಿಲ್ಲ. ಯಾವಾಗೆಲ್ಲ ಜೋರು ಹಸಿವಾದ ಟೈಮಲ್ಲಿ, ಇಲ್ಲಾಂದರೆ ತಲೆ ಸುತ್ತು ಬಂದಂಗೆಲ್ಲ ಆಗ್ತದಲ್ಲ, ಆ ಟೈಮಲ್ಲೆಲ್ಲ ನಾನು ಈ ರೀತಿ ತಿಂತೇನೆ. ನಾನು ಇನ್ನೂ ಲೋ BP ಇರುವವರು ಅಂತ ಅಲ್ಲ, ಇಲ್ಲದೇ ಇರುವವರು ಕೂಡ ಇದನ್ನು ತಿನ್ಬೋದು, ತುಂಬಾ ರುಚಿಯಾಗಿರ್ತದೆ. ಯಾವಾಗಲೂ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ, ಒಮ್ಮೊಮ್ಮೆ ಇಷ್ಟ ಆಗ್ತದೆ ಈ ರೀತಿ ತಿನ್ನೋದಕ್ಕೆ. ಯಾವಾಗೆಲ್ಲ ಇಷ್ಟ ಆಗ್ತದೆ ಆ ಟೈಮಲ್ಲೆಲ್ಲ ನಾವು ಈ ರೀತಿ ಮಾಡಿ ತಿಂತೇವೆ. ಇದೊಬ್ಬರು ನಮಗೆ ಡಾಕ್ಟ್ರು ಸಜೆಸ್ಟ್ ಮಾಡಿರುವಂಥದ್ದು, ಆಯುರ್ವೇದಿಕ್ ಡಾಕ್ಟ್ರು, ಮಲಯಾಳಿ ಡಾಕ್ಟ್ರು ಸಜೆಸ್ಟ್ ಮಾಡಿರುವಂಥದ್ದು. ನನಗೆ ಅದರಲ್ಲೇ ಲೋ BPದು ಪ್ರಾಬ್ಲಮ್ ಸರಿ ಹೋಯಿತು. ಆಮೇಲೆ ಈಗಲೂ ಅಷ್ಟೇ ನಮಗೆ ಜೋರು ಹಸಿವಾಗ್ಬಿಟ್ಟು ತಲೆ ಸುತ್ತು ಬಂದಂಗೆಲ್ಲ ಆಗ್ತದಲ್ಲ, ಆ ಟೈಮಲ್ಲೆಲ್ಲ ಇದನ್ನು ತಿಂದರೆ ಸರಿ ಹೋಗ್ತದೆ. ಹಾಗೆ ನಾನು ಈ ರೀತಿ ಹಾಕಿರ್ತೇನೆ. ಇದೆಷ್ಟು ದಿವಸ ಇಟ್ಟರೂ ಏನೂ ಕೆಟ್ಟೋಗೋದಿಲ್ಲ. ಹಾಗೆ ನಿಮಗೆ ಕೂಡ ಯೂಸ್ ಆಗ್ಬೋದು ಲೋ BP ಇರುವವರಿಗೆ. ಈ ರೀತಿ ಮಾಡಿ ನೋಡಿ, ಒಮ್ಮೆ ತಿಂದು ನೋಡಿ. ಇನ್ನು ಲೋ BP ಇಲ್ಲದಿದ್ರೂ ಇದನ್ನು ತಿನ್ಬೋದು. ಜೋರು ಹಸಿವಾದ ಟೈಮಲ್ಲಿ ನಮಗೆ ಬೇರೆ ಎಲ್ಲ ಏನಾದರೂ ತಿನ್ನೋ ಬದಲು ಈ ರೀತಿ ಮಾಡಿ ಕೂಡ ಇಟ್ಕೊಂಡ್ರೆ ತಿನ್ಬೋದು. ಇನ್ನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಬಾಯ್.